Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿದ್ದ ರಷ್ಯಾದ ಮಹಿಳೆ ಮತ್ತು ಆಕೆಯ ಇಬ್ಬರು ಮಕ್ಕಳಿಗೆ ತುಮಕೂರಲ್ಲಿ ಆಶ್ರಯ ಕಲ್ಪಿಸಲಾಗಿದೆ. ಗೋವಾದಿಂದ ಬಂದು ರಾಮತೀರ್ಥ ಗುಹೆಯಲ್ಲಿದ್ದ ರಷ್ಯಾದ 40 ವರ್ಷದ ಮಹಿಳೆ ನೀನಾ ಕುಟಿನಾ ಹಾಗೂ ಆಕೆಯ ಮಕ್ಕಳಾದ 6 ವರ್ಷದ ಪ್ರೀಮಾ ಮತ್ತು 4 ವರ್ಷದ ಅಮಾ ಮೂವರನ್ನು ತುಮಕೂರಿನ ಎಫ್ಡಿಸಿ ಅಂದರೆ ಫಾರಿನ್ ಡಿಟೆಕ್ಷನ್ ಸೆಂಟರ್ ಅರ್ಥಾತ್ ವೀಸಾ ನಿಯಮ ಉಲ್ಲಂಘಿಸಿ ದೇಶದಲ್ಲಿ ಅಕ್ರಮವಾಗಿ ನೆಲೆಸಿರುವ ವಿದೇಶಿ ಪ್ರಜೆಗಳ ನಿರ್ಬಂಧಿತ ಕೇಂದ್ರಕ್ಕೆ ಕರೆತರಲಾಗಿದೆ. ಅಕ್ರಮ ವಲಸಿಗ ವಿದೇಶಿ ಮಹಿಳೆಯರಿಗಾಗಿಯೇ ಇರುವ ದಿಬ್ಬೂರಲ್ಲಿ ತೆರೆದಿರುವ ಮೊದಲ ಕೇಂದ್ರದಲ್ಲಿ ರಷ್ಯಾದ ಮಹಿಳೆ ತನ್ನ ಮಕ್ಕಳ ಜೊತೆ ಆಶ್ರಯ ಪಡೆದಿದ್ದಾರೆ. ಇನ್ನು ಈ ಸ್ಟೋರಿಯ ಹಿನ್ನೆಲೆಯನ್ನ ಕಂಪ್ಲೀಟ್ ಆಗಿ ತಿಳಿಸ್ತೀನಿ ನೋಡಿ. ದಟ್ಟ ಕಾಡು, ಪುಟ್ಟ ಗುಹೆಯಲ್ಲಿ ನಿಗೂಢವಾಗಿ ಇಬ್ಬರು ಹೆಣ್ಮಕ್ಕಳೊಂದಿಗೆ ವಾಸವಿದ್ದ ರಷ್ಯಾದ ಮಹಿಳೆಯನ್ನ ಗೋಕರ್ಣದಲ್ಲಿ ರಕ್ಷಣೆ ಮಾಡಲಾಗಿದೆ. Russia ಮೂಲದ ನೀನಾ ಕುಟಿನಾ ಮಕ್ಕಳಾದ ಪ್ರೀಮಾ ಮತ್ತು ಅಮಾ ರಕ್ಷಣೆಗೆ ಒಳಗಾದವರು. ಇವರ ಜೊತೆಯಲ್ಲಿ ಒಂದು ಬೆಕ್ಕು ಇದೇ ಗುಹೆಯಲ್ಲಿ ಆಶ್ರಯ ಪಡೆದಿತ್ತು. Russia ಮೂಲದ ಮಹಿಳೆ ಗೋಕರ್ಣದ ರಾಮತೀರ್ಥ ಬಳಿ ಇರುವ ಗುಡ್ಡವೊಂದರ ಗುಹೆಯಲ್ಲಿ ವಾಸವಾಗಿದ್ಲು. ಹಾವು, ಚೇಳು ಹಾಗೂ ಕಾಡು ಪ್ರಾಣಿಗಳೇ ಹೆಚ್ಚಿರುವ ಈ ಸ್ಥಳ ತುಂಬಾನೇ ಜೀವಕ್ಕೆ ಅಪಾಯಕಾರಿಯಾಗಿತ್ತು. ಅಲ್ಲದೆ ಕಳೆದ ಬಾರಿ ಇದೇ ಜಾಗದಲ್ಲಿ ಭೂಕುಸಿತ ಕೂಡ ಸಂಭವಿಸಿತ್ತು. ಗೋಕರ್ಣ ಪೊಲೀಸ್ ಠಾಣೆ ಪಿಐ ಶ್ರೀಧರ್ ನೇತೃತ್ವದಲ್ಲಿ ಗಸ್ತು ತಿರುಗುವಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಯಾರೋ ಸ್ಥಳೀಯರು ನೀಡಿದ ಮಾಹಿತಿ ಮೇರೆಗೆ ಹೋಗಿ ನೋಡಿದಾಗ ಗುಹೆಯಲ್ಲಿ ವಾಸವಿರೋದು ಬೆಳಕಿಗೆ ಬಂದಿದೆ. ಸದ್ಯ ರಕ್ಷಣೆ ಮಾಡಲಾಗಿರೋ ವಿದೇಶಿ ಮಹಿಳೆ ಹಾಗೂ ಆಕೆಯ ಮಕ್ಕಳನ್ನ ಎನ್ಜಿಒನಲ್ಲಿ ಆಶ್ರಯ ಪಡೆದಿದ್ರು. ಇದೀಗ ಅವರನ್ನ ತುಮಕೂರಿಗೆ ಕರೆತರಲಾಗಿದೆ. Russia ಮಹಿಳೆ ಕುಟಿನಾ ಪ್ರವಾಸಕ್ಕೆ ಅಂತ ಗೋಕರ್ಣಕ್ಕೆ ಬಂದಿದ್ರು. ಮೊದಲೇ ಆಧ್ಯಾತ್ಮದ ಕಡೆಗೆ ಹೆಚ್ಚು ಒಲವು ಹೊಂದಿದ್ದ ಇವರಿಗೆ ಗೋಕರ್ಣಕ್ಕೆ ಬರ್ತಾ ಇದ್ದಂತೆ ದೈವ ಭಕ್ತಿ ಬಗ್ಗೆ ಮತ್ತಷ್ಟು ಸೆಳೆತ ಉಂಟಾಗಿದೆ. ಹಾಗೂ ಗುಹೆಯಲ್ಲಿ ದೇವರ ಪೂಜೆ ಧ್ಯಾನ ಮಾಡಲು ಹೋಗಿ ಅಲ್ಲಿಯೇ ವಾಸವಾಗಿದ್ದಾಳೆ. ಸ್ಥಳದಲ್ಲಿ ವೀಸಾ ಕಳೆದುಕೊಂಡಿದ್ದ Russia ಮಹಿಳೆಗೆ ಅದನ್ನ ಹುಡುಕಿಕೊಡಲಾಗಿದೆ. ಆದರೆ ವೀಸಾ ಅವಧಿ ಮುಗಿದು ಹೋಗಿದೆ. ವೀಸಾ ಅವಧಿ ಮುಗಿದಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಗೋಕರ್ಣದಲ್ಲಿ ವಿದೇಶಿ ಪ್ರಜೆಗಳ ಗುಹೆ ಬದುಕು ಇದೇ ಮೊದಲಲ್ಲ. ಹಿಂದೆ Russia ಹಾಗೂ ಫ್ರೆಂಚ್ ಪ್ರಜೆಗಳು ಇಲ್ಲಿರುವ ಕಾಡಿನಲ್ಲಿ ಗುಹೆಯಲ್ಲಿ ವಾಸ ಮಾಡಿದ ಉದಾಹರಣೆಗಳು ಇವೆ. ಬೇಸಿಗೆ ಅವಧಿಯಲ್ಲಿ ಪ್ರವಾಸಕ್ಕೆ ಅಂತ ಆಗಮಿಸಿ ಅನೇಕರು ವಾಸ ಮಾಡ್ತಾರೆ. ಬಲೇಖಾನ ಹತ್ತಿರದ ಬ್ರಹ್ಮಖಾನ ಬೆಟ್ಟಗಳಲ್ಲಿ ಟೆಂಟ್ ಹಾಕಿ ವಾಸಿಸ್ತಾರೆ. ಉತ್ತರ ಭಾರತದಿಂದ ಬರುವ ಬಾಬಾಗಳು ಕೂಡ ಇಂತಹ ಗುಹೆಯಲ್ಲಿ ವಾಸ ಮಾಡ್ತಾರೆ.